ಹಾಯ್ ಹಲೋ ಸ್ನೇಹಿತರೆ, welcome back to my channel. Varahi ದೇವಿಯ ಸ್ಮರಣೆ ಮಾಡ್ತಾ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಇವತ್ತೇ ಅಷ್ಟಮಿ ಅಂದರೆ varahi ashtami, Varahi ನವರಾತ್ರಿಯಲ್ಲಿ 8ನೇ ದಿನ ಇವತ್ತು. ಹಾಗಾಗಿ ಅಷ್ಟಮಿ ದಿನ ನಾವು ದೀಪ ಹಚ್ಚುವ ಸಮಯದಲ್ಲಿ ದೀಪದಲ್ಲಿ ಯಾವ 3 ವಸ್ತುಗಳನ್ನು ಹಾಕಿ ದೀಪ ಹಚ್ಚಬೇಕು ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನು ಕೈ ತೊಳಿಬೇಕಂದ್ರೆ ಯಾವ ಪೌಡರನ್ನು ಉಪಯೋಗಿಸಿ ನಾವು ಕೈ ತೊಳೆಯೋದ್ರಿಂದ ಧನಾಕರ್ಷಣೆ ಅನ್ನೋದು ಹೆಚ್ಚಾಗುತ್ತೆ. ಇನ್ನು ಮನೆಯಲ್ಲಿ ಹಣ ಉಳಿಬೇಕು ಅನ್ನೋರು ಮಹಾಲಕ್ಷ್ಮಿಯೇ ಮನೆ ಒಳಗಡೆ ಶಾಶ್ವತವಾಗಿ ನಿಲ್ಲಿಸಿ ನಮ್ಮ ಹಣಕಾಸಿನ ಸಮಸ್ಯೆ ಬಗೆಹರಿಬೇಕು, ನಮ್ಮ ಮನೆಯಲ್ಲಿ ಯಾವಾಗಲೂ ಹಣ ಇರಬೇಕು ಅನ್ನೋರು ನೀವು ಮನೆಯ ಮೇನ್ ಡೋರು ಅಂದರೆ ಮೇನ್ ಡೋರು ಮ್ಯಾಟ್ ಇರುತ್ತಲ್ಲ, ಮ್ಯಾಟ್ ಕೆಳಗಡೆ ಪ್ರತಿದಿನವೂ ಈ ವಸ್ತುವನ್ನು ಹಾಕಿ ನೀವು ಪ್ರತಿದಿನವೂ ಈ ವಸ್ತುವಿನಿಂದ ಕೈ ತೊಳೆಯೋದ್ರಿಂದ ನಿಮಗೆ ಧನಾಕರ್ಷಣೆ ಅನ್ನೋದು ಹೆಚ್ಚಾಗುತ್ತೆ. ಹಾಗಾಗಿ ಆ ವಸ್ತು ಯಾವುದು ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಮತ್ತು ಅಷ್ಟಮಿ ಇದೆ. ವಾರಾಹಿ ದೇವಿಗೆ ಅಷ್ಟಮಿ, ಪಂಚಮಿ, ಹಾಗೆಯೇ ಅಮಾವಾಸ್ಯೆ, ಹುಣ್ಣಿಮೆ ದಿನಗಳಾಗ್ಬೋದು, ಮಂಗಳವಾರ, ಶುಕ್ರವಾರದ ದಿನಗಳಾಗ್ಬೋದು. ಅದರಲ್ಲೂ ವಾರಾಹಿ ನವರಾತ್ರಿಯ ಅಷ್ಟಮಿ ತುಂಬಾ ವಿಶೇಷ ಅಂತ ಹೇಳ್ಬೋದು. ಈ ದಿನ ನೀವು ಸಂಜೆ ಗೋಧೂಳಿ ಸಮಯದಲ್ಲಿ ಈ ಕೆಲಸವನ್ನು ಮಾಡಬೇಕಾಗತ್ತೆ. ಅಂದರೆ ಬೆಳಗ್ಗೆನೂ ಈಗ ಪೂಜೆ ಮಾಡ್ಕೊಂಡಿರ್ತೀರ, ಇನ್ನು ಸಂಜೆ ಅಮ್ಮನಿಗೆ ಯಾವಾಗಲೂ ರಾತ್ರಿ ಸಮಯದಲ್ಲಿ ಪೂಜೆಯನ್ನು ಮಾಡಿದ್ರೆ ತುಂಬಾ ಒಳ್ಳೆಯದು. ಅದಕ್ಕೋಸ್ಕರ ವಾರಾಹಿ ಅಮ್ಮನನ್ನು ಕತ್ತಲೆ ವಾರಾಹಿ, ಧೂಮ್ರ ವಾರಾಹಿ ಅಂತ ಹೇಳ್ತಾರೆ. ರಾತ್ರಿ ಸಮಯದಲ್ಲಿ ಅಮ್ಮನಿಗೆ ತುಂಬಾ ಶಕ್ತಿ ಇರುತ್ತೆ. ಹಾಗಾಗಿ ನಾವು ಏನು ಬೇಡ್ಕೊಂಡ್ರೆ ತಕ್ಷಣ ಅಮ್ಮ ನಮ್ಮ ಆಸೆಗಳನ್ನು, ನಮ್ಮ ಕನಸುಗಳನ್ನು ನೆರವೇರಿಸ್ತಾಳೆ ಅಂತಲೇ ಹೇಳ್ಬೋದು. ಕೈ ತೊಳ್ಕೊಬೇಕಂದ್ರೆ ನಾವು ಯಾವ ಪೌಡರನ್ನು ಉಪಯೋಗಿಸ್ಬೇಕು ಅನ್ನೋದಾದರೆ ಚಕ್ಕೆ ಪೌಡರ್ ಸ್ನೇಹಿತರೆ. ಇದು ನೋಡಿ, ಈ ರೀತಿಯ ಚಕ್ಕೆಗಳನ್ನು ತೊಗೊಬೇಕಾಗತ್ತೆ. ಇದು ಸ್ಮೆಲ್ಲು ಕೂಡ ತುಂಬಾ ಚೆನ್ನಾಗಿರುತ್ತೆ. ಸ್ವಲ್ಪ ದಪ್ಪಗಿರುವಂಥ ಚಕ್ಕೆಗಳನ್ನೇ ತೊಗೊಬೇಕಾಗತ್ತೆ. ಅಂಗಡೀಲಿ ತುಂಬ ತೆಳ್ಳಗೆ ಸಿಗುತ್ತಲ್ಲ, ಆ ಥರದ ಚಕ್ಕೆ ಪೌಡ್ರು ಉಪಯೋಗಿಸ್ಬೇಡಿ. ಈ ಥರದ್ದು ಒಂದು ಪಾಕೆಟ್ ತೊಗೊಂಬಂದರೆ ತುಂಬ ದಿನ ಬರುತ್ತೆ. ಹಾಗಾಗಿ ಇಂತಹ ಚಕ್ಕೆಗಳನ್ನು ಉಪಯೋಗಿಸಿ ನಾವು ಮನೆಯಲ್ಲೇ ಪೌಡ್ರು ಮಾಡಿಕೊಂಡ್ರೆ ಆ ಸ್ಮೆಲ್ಲು ಕೂಡ ತುಂಬಾ ಚೆನ್ನಾಗಿರುತ್ತೆ. ನಾವು ಅಂಗಡಿಯಿಂದ ತಂದಿದ್ದ ಪೌಡ್ರಿಗೆ ಬೇರೆ ಏನಾದರೂ ಮಿಕ್ಸ್ ಮಾಡಿರ್ತಾರೆ. ನಾವೇ ಮನೆಯಲ್ಲಿ ಈ ಪೌಡ್ರು ಮಾಡಿಕೊಂಡ್ರೆ ಆ ಸ್ಮೆಲ್ ನೋಡಿ ತುಂಬಾ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ನಾವು ಈ ರೀತಿ ಒಂದು ಪಾಕೆಟ್ ತೊಗೊಂಬಂದು ನಾವು ಪೌಡ್ರು ಮಾಡಿಟ್ಕೊಂಡ್ರೆ ತುಂಬ ದಿನ ಬರುತ್ತೆ. ಇನ್ನು ಇದನ್ನು ಯಾವ ರೀತಿಯಾಗಿ ಕೈ ಮೇಲೆ ಹಾಕ್ಕೊಂಡು ಕೈ ತೊಳಿಬೇಕು ಅಂತ ಕೂಡ ತಿಳಿಸ್ತಾ ಇದ್ದೀನಿ. ಇದನ್ನು ನೀವು ಬೆಳಗ್ಗೆ ಮತ್ತು ಸಂಜೆ ಎರಡೂ ಟೈಮು ಮಾಡ್ಬೋದು, ಅಥವಾ ಎರಡೂ ಟೈಮ್ ಮಾಡೋಕ್ಕಾಗಲಿಲ್ಲ. ಮೊನ್ನೆ ಒಬ್ಬರು ಮೆಸೇಜ್ ಮಾಡಿದರು, ನಾನು ತಳ್ಳೋ ಗಾಡಿ ಇಟ್ಕೊಂಡಿದ್ದೀನಿ, ನಾನು ಏನು ಮಾಡಬೇಕು ಇದು ಅಂದರೆ, ನಾನು ಹಿಂದಿನ ವೀಡಿಯೋದಲ್ಲಿ ಒಂದು ಮಡಿಕೆದು ರೆಮಿಡಿ ತಿಳಿಸ್ಕೊಟ್ಟಿದ್ದೆ, ಅದನ್ನು ಮಾಡೋಕ್ಕಾಗಲ್ಲ ಅನ್ನೋರು ಅವರಿಗೆ ಕೂಡ ಇದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಯಾರೆಲ್ಲ ವ್ಯಾಪಾರ ಮಾಡ್ತೀರಾ ನೋಡಿ, ವ್ಯಾಪಾರಕ್ಕೆ ಹೋಗೋ ಸಮಯದಲ್ಲಿ ನೀವು ಈ ರೀತಿಯಾಗಿ ಸ್ವಲ್ಪ ಚಕ್ಕೆ ಪೌಡರನ್ನು ಕೈ ಮೇಲೆ ಹಾಕ್ಕೊಂಡು ಈ ರೀತಿಯಾಗಿ ರಬ್ಬು ಮಾಡಬೇಕು. ಚೆನ್ನಾಗಿ ರಬ್ ಮಾಡಿ ನಂತರ ಅದನ್ನು ನೀರಿನಿಂದ ತೊಳೆದು ನೀವು ವ್ಯಾಪಾರಕ್ಕೆ ಹೋದರೆ ತುಂಬ ಚೆನ್ನಾಗಿ ವ್ಯಾಪಾರ ಆಗುತ್ತೆ. ದಿನ 2 ದಿನ ಮಾಡಿದ್ರೆ ಆಗುತ್ತಾ? ಖಂಡಿತ ಇಲ್ಲ ಸ್ನೇಹಿತರೆ. ನೀವು ಪ್ರತಿದಿನವೂ ಇದನ್ನು ಮಾಡ್ತಾ ಬನ್ನಿ. ಒಂದು 21 ದಿನ ಅಥವಾ 48 ದಿನ ನೀವು ಈ ರೀತಿಯಾಗಿ ಮಾಡ್ತಾ ಬನ್ನಿ, ನಿಮ್ಮ ವ್ಯಾಪಾರ ಹೆಚ್ಚಾಗ್ತಾ ಹೋಗುತ್ತೆ. ಅಲ್ಲಿ ನಿಮಗೆ ಧನಾಕರ್ಷಣೆ ಅನ್ನೋದು ಹೆಚ್ಚಾಗ್ತಾ ಹೋಗುತ್ತೆ, ಜನಾಕರ್ಷಣೆ ಅನ್ನೋದು ಹೆಚ್ಚಾಗ್ತಾ ಹೋಗುತ್ತೆ.
ಇನ್ನು ಮನೇಲಿ ಹೌಸ್ ವೈಫ್ಸ್ ಇರ್ತೀರ, ನೀವು ಕೂಡ ಎಲ್ಲ ಕೆಲಸ ಆದಮೇಲೆ ಈ ರೀತಿಯಾಗಿ ಸ್ವಲ್ಪ ಚಕ್ಕೆ ಪೌಡರ್ನ ಹಾಕೊಂಡು ಬೆಳಗ್ಗೆ ಎದ್ದ ತಕ್ಷಣವೂ ಮಾಡ್ಬೋದು, ಅಥವಾ ಸಂಜೆ ಪೂಜೆ ಮಾಡೋ ಸಮಯದಲ್ಲೂ ಈ ರೀತಿಯಾಗಿ ಕೈ ತೊಳಿತಾ ಬನ್ನಿ. ನಿಮ್ಮ ಮನೆಯಲ್ಲಿ ನೋಡಿ ಎಷ್ಟು ಬದಲಾವಣೆ ಆಗುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ಇನ್ನು ಮನೆಯ ಮ್ಯಾಟ್ ಕೆಳಗಡೆ, ಅಂದರೆ ಮೇನ್ ಡೋರ್ ಮ್ಯಾಟ್ ಕೆಳಗಡೆ ಒಳಭಾಗದಲ್ಲಿ ನಾವು ಈ ರೀತಿಯಾಗಿ ಚಕ್ಕೆ ಪೌಡರ್ನ ಹಾಕಬೇಕಾಗತ್ತೆ. ಪ್ರತಿದಿನ ನೀವು ಪೂಜೆ ಮಾಡ್ತೀರಲ್ಲ, ಬೆಳಗ್ಗೆ ಆದರೂ ಪೂಜೆ ಮಾಡೋ ಸಮಯದಲ್ಲಾದರೂ ಹಾಕ್ಬೋದು, ಅಥವಾ ಸಂಜೆ ಪೂಜೆ ಮಾಡೋ ಸಮಯದಲ್ಲಾದರೂ ಹಾಕ್ಬೋದು. ಈ ರೀತಿಯಾಗಿ ಸ್ವಲ್ಪ ನೀವು ಚಕ್ಕೆ ಪೌಡರನ್ನು ಉದುರಿಸಿ ಅದರ ಮೇಲೆ ಮ್ಯಾಟ್ ಹಾಕಿ ಖಂಡಿತ ನಿಮ್ಮ ಮನೆಗೆ ಮಹಾಲಕ್ಷ್ಮಿ ಬರಮಾಡ್ಕೊಳ್ಳಿ. ಯಾಕೆಂತಂದರೆ ಈ ರೀತಿಯಾಗಿ ಪ್ರತಿದಿನ ಮಾಡಬೇಕು. ಒಂದಿನ ಎರಡು ದಿನ ಮಾಡಿ ಬರಲ್ಲ, ಒಂದಿನ ಎರಡು ದಿನ ಮಾಡಿ ಆಗಲಿಲ್ಲ ಅಂತ ಯಾವುದೇ ಕಾರಣಕ್ಕೂ ಹೇಳೋಕ್ಕೋಗ್ಬಿಡಿ. ಪ್ರತಿದಿನ ಮಾಡ್ತಾ ಬನ್ನಿ, ನಿಮ್ಮ ಮನೆಯಲ್ಲಿ ಬದಲಾವಣೆ ಎಷ್ಟಾಗುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ಈ ದಿನನೂ ಇಂಥ ದಿನನೇ ಶುರು ಮಾಡಬೇಕು ಅಂತಿಲ್ಲ, ಯಾವತ್ತು ನೋಡ್ತಿರೋ ನೀವು ವಿಡಿಯೋ ಅವತ್ತಿಂದನೇ ಶುರು ಮಾಡಿ ಒನ್ ಟೈಮ್ ಆದರೂ ಹಾಕಿ, ಅಥವಾ ಬೆಳಗ್ಗೆ ಪೂಜೆ ಮಾಡೋ ಸಮಯದಲ್ಲಾದರೂ ಹಾಕ್ಬೋದು, ಅಥವಾ ಸಂಜೆ ಪೂಜೆ ಮಾಡೋ ಸಮಯದಲ್ಲಾದರೂ ಹಾಕ್ಬೋದು. ಹಾಕಿ ನೀವು ಸಂಜೆ ಪೂಜೆ ಮಾಡೋ ಸಮಯದಲ್ಲಿ ಹಾಕ್ತೀನಿ ಅಂತಂದರೆ ರಾತ್ರಿ ಪೂರ್ತಿಯಾಗಿ ಹಾಗೆ ಇರಲಿ. ಬೆಳಗ್ಗೆ ಕಸ ಗುಡಿಸೋ ಸಮಯದಲ್ಲಿ ಅದನ್ನು ಕೂಡ ಗುಡಿಸಿ ನೀವು ಡಸ್ಟ್ಬಿನ್ಗೆ ಹಾಕ್ಬೋದು, ಏನೂ ಆಗಲ್ಲ ಸ್ನೇಹಿತರೆ. ಈ ರೀತಿಯಾಗಿ ಮಾಡ್ತಾ ಬನ್ನಿ, ನಿಮ್ಮ ಮನೆಯಲ್ಲಿ ಹಣ ಯಾಕೆ ಉಳಿಯಲ್ಲ ಅಂತ ನಾನೇ ನೋಡ್ತೀನಿ. ತುಂಬ ಚೆನ್ನಾಗಿ ಹಣ ಉಳಿತಾಯ ಆಗುತ್ತೆ, ನಿಮಗೆ ಹೊಸ ಹೊಸ ಅವಕಾಶಗಳು ಕೂಡ ಕೂಡಿ ಬರುತ್ತೆ ಅಂತಲೇ ಹೇಳ್ಬೋದು. ಇನ್ನು ವ್ಯಾಪಾರಸ್ಥರಂತೂ ಇದಕ್ಕೆ ಹೇಳಿ ಮಾಡಿಸಿದಂಥದ್ದು. ವ್ಯಾಪಾರ ಮಾಡಬೇಕಂದ್ರೆ ಈಗ ಅಂಗಡಿಲೂ ಕೂಡ ನಾವು ಒಳಗಡೆ ಒಂದು ಮ್ಯಾಟ್ ಹಾಕಿರ್ತಿರಲ್ಲ, ಆ ಮ್ಯಾಟ್ ಕೆಳಗಡೆನೂ ನೀವು ಪ್ರತಿದಿನ ಹಾಕ್ತಾ ಬನ್ನಿ. ನಿಮ್ಮ ಮನೆ ನಿಮ್ಮ ಅಂಗಡಿಲೂ ಕೂಡ ವ್ಯಾಪಾರ ತುಂಬಾ ಚೆನ್ನಾಗಾಗುತ್ತೆ. ಜನಾಕರ್ಷಣೆ ಧನಾಕರ್ಷಣೆ ಅನ್ನೋದು ಹೆಚ್ಚಾಗ್ತಾ ಹೋಗುತ್ತೆ. ಇನ್ನು ಇವತ್ತು ಅಷ್ಟಮಿ ಇರೋದ್ರಿಂದ ವಾರಾಹಿ ದೇವಿಗೆ ತುಂಬಾ ವಿಶೇಷವಾದ ದೀಪಾರಾಧನೆಯನ್ನು ಮಾಡೋದು. ಇನ್ನೇನು ಇವತ್ತು ನಾಳೆ ಎರಡೇ ದಿನ ಇದೆ ಸ್ನೇಹಿತರೆ, ವಾರಾಹಿ ನವರಾತ್ರಿ ಮುಕ್ತಾಯ ಆಗುತ್ತೆ, ನಾಳೆಗೆ ಮುಕ್ತಾಯ. ಇವತ್ತು ಅಷ್ಟಮಿ ಇದೆ, ಹಾಗಾಗಿ ಅಷ್ಟಮಿ ದಿನ ನಾವು ವಾರಾಹಿ ದೇವಿನ ಯಾವ ರೀತಿಯಾಗಿ ಪೂಜೆ ಮಾಡ್ಕೊಬೇಕು, ಯಾವ ಸಮಯದಲ್ಲಿ ಪೂಜೆ ಮಾಡ್ಕೊಬೇಕು ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಕೈಕಾಲು ಮುಖ ತೊಳ್ಕೊಂಡು ನೀವು ದೀಪ ಹಚ್ಚಬೇಕಂದ್ರೆ 6:30 ನಂತರ ನೀವು ವಾರಾಹಿ ದೇವಿನ ಪೂಜೆ ಮಾಡಬೇಕಾಗತ್ತೆ. ಅದಕ್ಕೋಸ್ಕರ ವಾರಾಹಿ ದೇವಿನ ಪೂಜೆ ಮಾಡುವ ಸಮಯದಲ್ಲಿ ಕೈಕಾಲು ಮುಖ ತೊಳ್ಕೊಂಡು ಒಂದು ಚಾಪೆ ಅಥವಾ ಮಣೆ ಹಾಕ್ಕೊಂಡು ದೇವ್ರ ಮನೇಲಿ ಕೂತ್ಕೊಂಡು ಅಮ್ಮನ ಫೋಟೋ ಇದ್ದರೆ ಅಮ್ಮನ ಫೋಟೋಗೆ ಪೂಜೆ ಮಾಡಿ, ವಿಗ್ರಹ ಇತ್ತು ಅಂದರೆ ವಿಗ್ರಹಕ್ಕೆ ಪೂಜೆ ಮಾಡಿ, ವಿಗ್ರಹ ಫೋಟೋ ಇಲ್ಲ ಅಂದರೆ ಒಂದು ದೀಪವನ್ನು ಹಚ್ಚಿ ದೀಪಕ್ಕೂ ಕೂಡ ಪೂಜೆ ಮಾಡ್ಬೋದು ಸ್ನೇಹಿತರೆ. ಚಿಂತೆ ಮಾಡೋದು ಬೇಡ, ಫೋಟೋ ಇಲ್ಲ ವಿಗ್ರಹ ಇಲ್ಲ ಅಂತ ನೀವು ದೀಪವನ್ನು ಹಚ್ಚಿ ದೀಪದಲ್ಲಿ ಅಮ್ಮನನ್ನು ಪ್ರತಿಷ್ಠಾಪನೆ ಮಾಡಿಕೊಂಡು ಅಮ್ಮ ನಮ್ಮ ಮನೆಯಲ್ಲಿ ದೀಪದಲ್ಲಿ ಇದ್ದಾಳೆ ಅಮ್ಮ ಅಂದ್ಕೊಂಡು ನೀವು ದೀಪವನ್ನೇ ಪೂಜೆ ಮಾಡಬೇಕಾಗತ್ತೆ. ಇನ್ನು ಪೂಜೆ ಮಾಡಬೇಕಂದ್ರೆ ನೀವು ದೀಪಕ್ಕೂ ಕೂಡ ಅರಿಶಿನ ಕುಂಕುಮ ಆದಷ್ಟು ತುಪ್ಪದ ದೀಪವನ್ನು ಹಚ್ಚಿ, ತುಪ್ಪದ ದೀಪ ಆಗಲಿಲ್ಲ ಅಂದರೆ ಕೊಬ್ಬರಿ ಎಣ್ಣೆ ದೀಪ ಹಚ್ಚಿ ತುಂಬಾ ಬೇಗ ನಿಮ್ಮ ಇಷ್ಟಾರ್ಥಗಳು ಅನ್ನೋದು ನೆರವೇರುತ್ತೆ. ಚಮತ್ಕಾರದ ರೀತಿಯಲ್ಲಿ ನಿಮ್ಮ ಆಸೆಗಳು ಅನ್ನೋದು ನೆರವೇರುತ್ತೆ.
ಹಾಗಾಗಿ ದೀಪದಲ್ಲಿ ಯಾವ ವಸ್ತುವನ್ನು ಹಾಕಬೇಕು ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ನಾನಿಲ್ಲಿ ಅಮ್ಮನವರ ಫೋಟೋನ ಇಟ್ಟು ಪೂಜೆಯನ್ನು ಮಾಡಿದ್ದೀನಿ. ನಮ್ಮನೇಲೂ ಕೂಡ ಚಿಕ್ಕದಾಗಿರುವಂಥ ಫೋಟೋನೇ ತೊಗೊಂಬಂದು ಇಟ್ಕೊಂಡಿದ್ದೀನಿ ಸ್ನೇಹಿತರೆ. ಈಗ ಇಲ್ಲಿ ತರಕಾರಿ ಹಾಗೆಯೇ ಹಣ್ಣು ಕೂಡ ಇಟ್ಟಿದ್ದೀನಿ, ಸಿಹಿ ಪದಾರ್ಥ ಇಟ್ಟಿದ್ದೀನಿ. ಅದ್ರ ಜೊತೆ ಕಡಲೆ ಬೀಜ ಕೂಡ ನಾನು ಪ್ರಸಾದವಾಗಿ ಅಮ್ಮನಿಗೆ ಇಟ್ಟಿದ್ದೀನಿ. ಎಲ್ಲ ಎರಡೂ ಕಡೆ ದೀಪಗಳನ್ನು ಹಚ್ಚಿ ಮುಂದೆ ಒಂದು ತುಪ್ಪದ ದೀಪವನ್ನು ಹಚ್ಚಿದ್ದೀನಿ. ತುಪ್ಪದ ದೀಪವನ್ನು ಹಚ್ಚಿ ಆ ತುಪ್ಪದ ದೀಪದಲ್ಲಿ ಈ ವಸ್ತುಗಳನ್ನು ಹಾಕಬೇಕಾಗತ್ತೆ. ಅಮ್ಮನಿಗೆ ಮೊದಲು ನೀವು ಪೂಜೆಯನ್ನು ಮಾಡಬೇಕು. ಅಗರಬತ್ತಿಯಿಂದ ಹಾಗೆಯೇ ಕರ್ಪೂರದ ಆರತಿಯಿಂದ ಪೂಜೆಯನ್ನು ಮಾಡಿ ನಂತರ ನೀವು ಅಮ್ಮನನ್ನು ಬೇಡ್ಕೊಬೇಕು. ಅಮ್ಮ ನನ್ನ ಸಂಕಷ್ಟಗಳೆಲ್ಲ ಪರಿಹಾರ ಮಾಡಮ್ಮ ಅಂತ ಅಮ್ಮನನ್ನು ಬೇಡ್ಕೊತ ಈ ವಸ್ತುಗಳನ್ನು ನೀವು ಆ ದೀಪದಲ್ಲಿ ಹಾಕಬೇಕಾಗತ್ತೆ. ದೀಪ ಹಚ್ಚಿದ ಮೇಲೆ ನೀವು ದೀಪದಲ್ಲಿ ಹಾಕಬೇಕಾಗತ್ತೆ. ಇಲ್ಲಿ ನಾನು ತೋರಿಸ್ತಾ ಇದ್ದೀನಲ್ಲ, ಅರಿಶಿಣವನ್ನು ಒಂದು ಚಿಟಿಕೆ ಆಗಷ್ಟು ಅರಿಶಿಣವನ್ನು ಆ ದೀಪದಲ್ಲಿ ಹಾಕ್ತಾ ಇದ್ದೀನಿ. ಯಾವಾಗಲೂ ನಾವು ದೀಪ ಹಚ್ಚಿದ ಮೇಲೆ ಅಮ್ಮನ ಕಡೆಯೇ ದೀಪ ಉರಿತಾ ಇರಬೇಕು. ಇನ್ನು ಸ್ವಲ್ಪ ಅಕ್ಷತೆಯನ್ನು ಕೂಡ ಆ ದೀಪದಲ್ಲಿ ಸಮರ್ಪಣೆ ಮಾಡ್ತಾ ಇದ್ದೀನಿ. ಹಾಗೆಯೇ ಶ್ರೀಗಂಧ, ಎಲ್ಲರ ಮನೇಲಂತೂ ಶ್ರೀಗಂಧದ ಪೌಡ್ರ್ ಇದ್ದೇ ಇರುತ್ತೆ. ಹಾಗಾಗಿ ನೋಡಿ, ಒಂದು ಚಿಟಿಕೆ ಆಗಷ್ಟು ನಾನು ಶ್ರೀಗಂಧದ ಪೌಡರನ್ನು ಕೂಡ ನಾನು ಆ ದೀಪದಲ್ಲಿ ಸಮರ್ಪಣೆ ಮಾಡ್ತಾಯಿದ್ದೀನಿ. ಅಂದರೆ ಗಂಧ ಹಾಕ್ಬೋದು, ಅಕ್ಷತೆ ಹಾಕ್ಬೋದು, ಹಾಗೆಯೇ ಅರಿಶಿನ, ಈ ಮೂರು ವಸ್ತುಗಳನ್ನು ನಾನು ಆ ದೀಪದಲ್ಲಿ ಹಾಕಿದ್ದೀನಿ. ನೀವು ದೀಪದಲ್ಲಿ ಹಾಕಬೇಕಂದ್ರೆ ನಿಮ್ಮ ಕಷ್ಟಗಳನ್ನು ಹೇಳ್ಕೊಂಡು, ಅಮ್ಮ ನನಗೆ ಈ ಥರ ಕಷ್ಟ ಇದೆ, ನನ್ನ ಕಷ್ಟನ ಬಗೆಹರಿಸಮ್ಮ ಅಂತ ಅಮ್ಮನ ಹತ್ರ ಬೇಡ್ತಾ ನೀವು ದೀಪದಲ್ಲಿ ಹಾಕಬೇಕಾಗತ್ತೆ. ದೇವ್ರ ಮನೇಲಿ ಅಮ್ಮನ ಮುಂದೆನೇ ಕೂತ್ಕೊಂಡು ನೀವು ಈ ಮಂತ್ರವನ್ನು ಕೂಡ 108 ಸಾರಿ ಜಪ ಮಾಡಿದ್ರೆ ತುಂಬಾ ಒಳ್ಳೆಯದು. 108 ಸಾರಿ ಮಾಡೋಕ್ಕಾಗಲಿಲ್ಲ ಅಂದರೆ ಕನಿಷ್ಠ 21 ಸಾರಿ ಅಥವಾ 48 ಸಾರಿ ಆದರೂ ಈ ಮಂತ್ರವನ್ನು ಜಪ ಮಾಡಬೇಕಾಗತ್ತೆ. ಮಂತ್ರ ಕೂಡ ಸ್ಕ್ರೀನ್ ಮೇಲೆ ಬರ್ತಾ ಇದೆ ನೋಡಿ. ಈ ಮಂತ್ರವನ್ನು ಹೇಳ್ಬೇಕಾಗತ್ತೆ. ಮಂತ್ರ ಹೀಗಿದೆ ನೋಡಿ. ಓಂ ಶಂ ಷಣ್ಮಶೂಲಿನಿ ವಾರಾಹಿ ದುರ್ಗಾರೂಪಿಣಿ ಪಾಹಿ ಪಾಹಿ. ಓಂ ಶಂ ಷಣ್ಮಶೂಲಿನಿ ವಾರಾಹಿ ದುರ್ಗಾರೂಪಿಣಿ ಪಾಹಿ ಪಾಹಿ. ಈ ಮಂತ್ರವನ್ನು ಆದಷ್ಟು 108 ಸಾರಿ ಹೇಳಿದ್ರೆ ತುಂಬಾ ಒಳ್ಳೆಯದು. ಈ ಮಂತ್ರ ಹೇಳೋದ್ರಿಂದ ಏನೆಲ್ಲ ಲಾಭಗಳಿದೆ ಅನ್ನೋದಾದರೆ, ಶತ್ರುನಾಶ ಅಂದರೆ ನಿಮಗೆ ಗೊತ್ತಿರೋರು ಗೊತ್ತಿಲ್ಲದಿರೋ ಅಂಥ ಶತ್ರುಗಳಿದ್ದರೆ ಅವರು ಕೂಡ ನಾಶ ಆಗ್ತಾರೆ. ಇನ್ನು ಹಣದ ತೊಂದರೆ ಅನ್ನೋದು ಬಗೆಹರಿಯುತ್ತೆ. ಮನೆಯಲ್ಲಿ ಎಂತಹ ತೊಂದರೆಗಳಿದ್ರೂ, ಯಾವುದೇ ದುಷ್ಟ ಶಕ್ತಿಗಳ ಕಾಟ ಇದ್ರೂ, ದುಷ್ಟಿ ದೋಷಗಳಿದ್ರೂ ಕೂಡ ಅದು ಕೂಡ ಪರಿಹಾರ ಆಗುತ್ತೆ. ಈ ಮಂತ್ರವನ್ನು ಗುಪ್ತ ವಾರಾಹಿ ಮಂತ್ರ ಅಂತ ಕರೀತಾರೆ. ಈ ಮಂತ್ರವನ್ನು ನೀವು ಪ್ರತಿದಿನ ಜಪ ಮಾಡ್ತಾ ಬನ್ನಿ, ನಿಮ್ಮ ಶತ್ರುಗಳು ಸರ್ವನಾಶ ಆಗ್ತಾರೆ. ನಿಮಗೆ ಎಂತಹ ಶತ್ರುಗಳಿದ್ದರೂ ಕೂಡ, ನಿಮ್ಮ ಹಿತಶತ್ರುಗಳು, ನಿಮ್ಮ ಹತ್ರ ಇರೋರು, ದೂರ ಇರೋರು, ನಿಮ್ಗೆ ಗೊತ್ತಿರೋರು, ಗೊತ್ತಿಲ್ಲದೆ ಇರುವಂಥ ಶತ್ರುಗಳಿದ್ರು ನಾಶವಾಗ್ತಾರೆ ಅಂತಲೇ ಹೇಳ್ಬೋದು. ಯಾವುದೇ ಕಾರಣಕ್ಕೂ ನಿಮ್ಮ ತೊಂದರೆಗೆ ಬರಲ್ಲ. ನೀವು ವ್ಯಾಪಾರ ಮಾಡ್ತಾ ಇರ್ತೀರ, ನಿಮಗೆ ಗೊತ್ತಿರೋರು ಗೊತ್ತಿಲ್ಲದೆ ಇರೋರೆಲ್ಲ ಇರ್ತಾರೆ. ನಿಮ್ಮ ಅಕ್ಕಪಕ್ಕದ ಮನೇಲಿ ನಿಮ್ಮ ಶತ್ರುಗಳಿರ್ತಾರೆ, ಅವರು ಕೂಡ ಸಂಹಾರ ಆಗಬೇಕು, ನಿಮ್ಮ ತಂಟೆಗೆ ಬರಬಾರ್ದು ಅಂದರೆ ಪ್ರತಿದಿನ ನೀವು ಸಂಜೆ ಅಂದರೆ ಗೋಧೂಳಿ ಸಮಯದಲ್ಲಿ ಹೇಳ್ಕೊಳ್ಳೋದು ಅಥವಾ ಬೆಳಗ್ಗೆ ಎದ್ದ ತಕ್ಷಣ ಈ ಮಂತ್ರವನ್ನು ಹೇಳ್ಕೊತಾ ಬನ್ನಿ. ನಿಮ್ಮ ನಿಮಗೆ ಎಷ್ಟು ಶತ್ರುಗಳು ನಾಶ ಆಗ್ತಾರೆ ಅಂತ ನಿಮಗೆ ಗೊತ್ತಾಗುತ್ತೆ. ನಿಮ್ಮ ತಂಟೆಗೂ ಕೂಡ ಬರಲ್ಲ ಸ್ನೇಹಿತರೆ. ಇದು ಗುಪ್ತ ವಾರಾಹಿ ಮಂತ್ರ, ಶತ್ರುನಾಶ ಮಂತ್ರ ಅಂತ ಕೂಡ ಹೇಳ್ಬೋದು. ಈಗ ನಮಗೆ ವಾರಾಹಿ ನವರಾತ್ರಿ ನಡೀತಾ ಇದೆ. ಈ ವಾರಾಹಿ ನವರಾತ್ರಿಯಲ್ಲಿ ಅಷ್ಟಮಿ ದಿನದಿಂದ ಈ ಮಂತ್ರವನ್ನು ಹೇಳೋದಕ್ಕೆ ಶುರು ಮಾಡಿ. ಅಕಸ್ಮಾತ್ ಇವತ್ತು ಹೇಳೋಕ್ಕಾಗಲಿಲ್ಲ ಅಂದರೆ ನಾಳೆ ಶುಕ್ರವಾರ ಇದೆ, ನಾಳೆಯಿಂದ ಶುರು ಮಾಡಿ. ಅಥವಾ ನಾಳೆನೂ ನನಗೆ ಹೇಳೋಕ್ಕಾಗಲ್ಲ ಅಂದರೆ ನೀವು ಅಮಾವಾಸ್ಯೆ ಹುಣ್ಣಿಮೆ ದಿನಗಳಲ್ಲಿ ಹೇಳೋಕ್ಕೆ ಶುರು ಮಾಡಿ. ಪ್ರತಿದಿನ ಹೇಳ್ತಾ ಬನ್ನಿ, ನಿಮಗೆ ಇದು ರಿಸಲ್ಟ್ ಅನ್ನೋದು ಕೊಡುತ್ತೆ. ಒಂದಿನ ಹೇಳ್ಬಿಟ್ಟು ಸುಮ್ಮನೆ ಆಗೋಕ್ಕಾಗಲ್ಲ ಸ್ನೇಹಿತರೆ, ಪ್ರತಿದಿನ ಹೇಳ್ತಾ ಬನ್ನಿ, ನಿಮ್ಮಲ್ಲಿ ಎಷ್ಟು ಚೇಂಜಸ್ ಆಗುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ದೀಪದಲ್ಲಿರುವಂಥ ವಸ್ತುಗಳನ್ನು ಏನು ಮಾಡಬೇಕು ಅನ್ನೋದಾದರೆ, ಇವತ್ತು ರಾತ್ರಿ ದೀಪ ಹಚ್ತೀರಾ, ಹಾಗೆ ಬಿಟ್ಬಿಡಿ. ನಾಳೆ ಬೆಳಗ್ಗೆ ಎದ್ದು ದೀಪ ಹಚ್ಚುವ ಸಮಯದಲ್ಲಿ ಆ ಬತ್ತಿ ಹಾಕ್ಬೋದು, ಹೂವು ಹಾಕ್ಬೋದು. ಹಾಗೆಯೇ ನಾವು ಹಾಕಿರುವಂಥ ಅಕ್ಷತೆ ಇತ್ತು ಅಂದರೆ ಅಕ್ಷತೆನ ಯಾರು ತುಳಿದೇ ಇರುವಂಥ ಜಾಗದಲ್ಲಿ ಹಾಕಬೇಕಾಗತ್ತೆ. ಹಾಗಾಗಿ ಎಲ್ಲರೂ ಮಾಡ್ಕೊಳ್ಳಿ. ಇವತ್ತೇ ಅಷ್ಟಮಿ ಇದೆ, ಆದಷ್ಟು ಈ ದಿನ ನೀವು ಪೂಜೆಯನ್ನು ಮಾಡುವಂಥದ್ದು, ಕೈ ತೊಳ್ಕೊಬೇಕಂದ್ರೆ ನಾವು ಸಿನಮನ್ ಪೌಡರನ್ನು ಉಪಯೋಗಿಸುವಂಥದ್ದು, ಮ್ಯಾಟ್ ಕೆಳಗಡೆ ಸಿನಮನ್ ಪೌಡರನ್ನು ಹಾಕುವಂಥದ್ದು, ಹಾಗೆಯೇ ದೀಪ ಹಚ್ಚುವಾಗ ಈ 3 ವಸ್ತುಗಳನ್ನು ಸೇರಿಸಿ ದೀಪದಲ್ಲಿ ಹಾಕೋದ್ರಿಂದ ಶತ್ರು ಭಯ ನಿವಾರಣೆ ಆಗುತ್ತೆ. ನಿಮ್ಮ ಶತ್ರುಗಳು ಸರ್ವನಾಶ ಆಗ್ತಾರೆ ಅಂತಲೇ ಹೇಳ್ಬೋದು. ಹಾಗಾಗಿ ಎಲ್ಲರೂ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಾರಾಹಿ ದೇವಿಯ ಆಶೀರ್ವಾದ ಎಲ್ಲರ ಮೇಲೆ ಇರಲಿ. ನಾನು ಕೂಡ ಅಮ್ಮನ ಹತ್ರ ಬೇಡ್ಕೊತೀನಿ, ಎಲ್ಲರ ಮೇಲೆ ನಿನ್ನ ಆಶೀರ್ವಾದ ಕೊಡಮ್ಮ, ಎಲ್ಲರ ಸಂಕಷ್ಟಗಳನ್ನು ದೂರ ಮಾಡಮ್ಮ ಅಂತ ನಾನು ಕೂಡ ಕೇಳ್ಕೊತ ಈ ವಿಡಿಯೋ ಹೇಗನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಏನಾದರೂ ಹಾಗೆ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋಂಥ ಬೆಲ್ ಐಕನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವೀಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. ಈ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮಿಸ್ ಮಾಡಬೇಡಿ. Thank you.